ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ geetha Ravi. ಯಾರೆಲ್ಲ ನನ್ನ ಸ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಅಂತ ಕೇಳಿಕೊಂಡು ಗಸಗಸೆ ಹಾಲು ಯಾವ ರೀತಿ ಮಾಡೋದು ಅಂತ ಇಲ್ಲಿ ಚಿಕ್ಕದಾಗೊಂದು ವಿಡಿಯೋನ ಹಾಕಿದ್ದೀನಿ. ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ ನೋಡಿ ಯಾವ ಥರ ಟೇಸ್ಟ್ ಇದೆ ಅಂತ. ನೆಕ್ಸ್ಟು ನಾನಿಲ್ಲಿ ಗಸಗಸೆ ಹಾಲಿಗೆ ಏನೇನು ಐಟಮ್ ಬೇಕು ಅಂತ ನಾನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಗಸಗಸೆ, ಗಸಗಸೆ ಆದಮೇಲೆ ಕೆಂಪು ಸಕ್ಕರೆ, ಒಣ ಖರ್ಜೂರ, ದ್ರಾಕ್ಷಿ, ಹಾಗೆ ಒಣ ಕೊಬ್ಬರಿ ಮತ್ತು ಒಂದು ಅರ್ಧ ಲೀಟ್ರು ಹಾಲನ್ನು ಇಟ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಯಾವ ಹಾಲು ಯೂಸ್ ಮಾಡ್ತೀರೋ ಆ ಹಾಲನ್ನ ತಗೊಳ್ಳಿ. ಇದೇನಿದೆ ಗಸಗಸೆ ಹಾಲು ತುಂಬಾ ಹೆಲ್ದಿ ಫುಡ್ಡು ಅಂತಲೇ ಹೇಳ್ಬೋದು. ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎದೆ ನೋವು, ಹಾರ್ಟ್ ಅಟ್ಯಾಕು ಅಂತ ಹೇಳ್ತಾರೆ. ಹಾಗಾಗಿ ಇದು ಎದೆ ನೋವಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ತಿಂಗಳಿಗೆ ಒಂದು ಸರಿ ಇಲ್ಲ ಎರಡು ಸರಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ದಿ ಫುಡ್ಡು ಅಂತಲೇ ಹೇಳ್ಬೋದು. ಏನು ಐಟಮು ಏನು ಜಾಸ್ತಿ ಬೇಕಾಗಲ್ಲ, ಟೈಮು ಜಾಸ್ತಿ ಬೇಕಾಗಲ್ಲ, ಬೇಗ ಒಂದು ಕಾಲು ಗಂಟೆಲೆಲ್ಲ ಮುಗಿಸೇ ಬಿಡ್ಬೋದು. ಮಾಡಿ ಬಿಸಿ ಬಿಸಿಯಾಗಿ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಕೆಲವೊಂದು ಮಕ್ಳುಗಳು ಈ ಡ್ರೈ ಫ್ರೂಟ್ಸ್ನ ತಿನ್ನೋಕ್ಕೆ ಇಷ್ಟಪಡಲ್ಲ. ನನ್ನ ಮಗನಿಗೆ ದ್ರಾಕ್ಷಿ ಅಂದರೆ ಆಗೋದೇ ಇಲ್ಲ. ಗೋಡಂಬಿ ತಿಂತಾನೆ, ಬಾದಾಮಿ ತಿಂತಾನೆ, ದ್ರಾಕ್ಷಿ ಮತ್ತು ಒಣ ಖರ್ಜೂರ ಅಂದರೆ ಆಗೋದೇ ಇಲ್ಲ. ಹಾಗಾಗಿ ಇದನ್ನೆಲ್ಲ ರುಬ್ಬಿ ಕೊಡೋದ್ರಿಂದ ತುಂಬಾ ಹೆಲ್ದಿಯಾಗಿ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಇದೇನಿದೆ ಒಣ ಖರ್ಜೂರ ತುಂಬ ಗಟ್ಟಿ ಇರುತ್ತೆ, ಹಾಗಾಗಿ ಕಲ್ಲಲ್ಲಿ ಪುಡಿ ಮಾಡಿಕೊಂಡು, ಚಾಕುವಲ್ಲಿ ಹೆಚ್ಚೋದು ತುಂಬ ಕಷ್ಟ, ಕಲ್ಲಲ್ಲಾದರೆ ಬೇಗ ಪುಡಿಯಾಗುತ್ತೆ. ಇದನ್ನೆಲ್ಲ ಒಂದು ಮಿಕ್ಸರ್ ಗ್ರೈಂಡಿಗೆ ಮಿಕ್ಸಿ ಮಾಡಿ. ಮಿಕ್ಸಿ ಮಾಡೋದ್ರಿಂದ ಪುಡಿ ಬೇಗ ಆಗಲ್ಲ, ನೀರು ಹಾಕೋಬೇಡಿ ಸ್ಟಾರ್ಟಿಂಗು, ಹಾಗೆ ಪುಡಿ ಮಾಡಿ. ಆಮೇಲೆ ಸ್ವಲ್ಪ ನೀರು ಅಪ್ಲೈ ಮಾಡಿ ಪುಡಿ ಮಾಡೋದ್ರಿಂದ ಮಿಕ್ಸಿ ಏನು ಬ್ಲೇಡ್ ಏನು ಹಾಳಾಗೋದಿಲ್ಲ, ಬೇಗನೆ ತುಂಬಾ ನೈಸಾಗಿ ಬರುತ್ತೆ. ನೆಕ್ಸ್ಟು ನಾವಿಲ್ಲಿ ಆಲ್ರೆಡಿ ಬಿಸಿಗೆ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ವಿ, ಅದಕ್ಕೆ ಕಲ್ ಸಕ್ಕರೆನೂ ಹಾಕ್ಕೊಂಡಿದ್ವಿ. ಇದೇನಿದೆ ನೋಡಿ ಎಲ್ಲ ಕರ್ಗೋಗ್ಬಿಟ್ಟಿರುತ್ತೆ ಆಲ್ರೆಡಿ ಬಿಸಿ ಇಟ್ಟಿರೋದ್ರಿಂದ. ಇದೇನು ನಾವು ಗ್ರೈಂಡ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಈ ಹಾಲಿಗೆ ಸೇರಿಸ್ಬಿಟ್ಟು ಸೇರಿಸಿ ನೀಟಾಗಿ ಸೇರಿಸಿ ಎಲ್ಲ ತುಂಬ ಗಟ್ಟಿ ಮಾಡಬೇಡಿ ಇದನ್ನು. ತುಂಬ ಗಟ್ಟಿ ಆದರೆ ಕುಡಿಯೋಕ್ಕೆ ಚೆನ್ನಾಗೇ ಇರೋದಿಲ್ಲ. ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡಿಕೊಂಡು ನೀವು ಕುಡೀರಿ. ಮತ್ತು ಕೆಲವೊಬ್ಬರು ಇದಕ್ಕೆ ಬೆಲ್ಲ ಹಾಕ್ಬಿಡ್ತಾರೆ. ಬೆಲ್ಲ ಹಾಕೋದು ತುಂಬಾ ಹೀಟು. ಬೆಲ್ಲ ಬೆಲ್ಲ ತಿನ್ನಬೇಕು ತಿನ್ನಬಾರ್ದು ಅಂತ ಏನಿಲ್ಲ, ಬಟ್ ಈ ಈ ಗಸಗಸೆ ಹಾಲಿಗೆ ಕೆಂಪು ಸಕ್ಕರೆ ಹಾಕ್ಕೊಂಡ್ರೇ ತುಂಬ ಟೇಸ್ಟಾಗಿ ಕೊಡುತ್ತೆ. ಸಕ್ಕರೆ ಹಾಕಿದ್ರೂ ಅಷ್ಟು ಟೇಸ್ಟ್ ಇರಲ್ಲ. ಕೆಂಪು ಸಕ್ಕರೆ ತುಂಬ ತಂಪು ಅಂತಲೇ ಹೇಳ್ಬೋದು. ಕೆಂಪು ಸಕ್ಕರೆ ಹಾಕೋದ್ರಿಂದ ಹಾರ್ಟಿಗೂ ಒಳ್ಳೆಯದು, ತಂಪು ಬಾಡಿಗೂ ಒಳ್ಳೆಯದು. ನಮ್ಮನೆಯವರು ಸಿಸ್ಟಮ್ ಮುಂದೆ ಕುತ್ಕೊಂಡು ವರ್ಕ್ ಮಾಡೋದ್ರಿಂದ ಅವರಿಗೆ ಗಸಗಸೆ ಹಾಲು ಬೇಕೇ ಬೇಕಾಗಿರುತ್ತೆ. ನಾನಿಲ್ಲಿ ಎರಡು ಚಿಕ್ಕ ಚಿಕ್ಕದು ಗ್ಲಾಸಿಂದು ಬಾಕ್ಸು ತಂದುಕೊಟ್ಟಿದ್ಲು ನಮ್ಮ ಸಿಸ್ಟರು. ನೋಡ್ಬೋದು, ತುಂಬಾ ಚೆನ್ನಾಗಿದೆ, ತುಂಬ ತಿಕ್ಕಿದೆ. ಇದ್ರ ರೇಟ್ ಕೇಳಿಬಿಟ್ಟು ನಾನು ತುಂಬ ಶಾಕ್ ಆಗೋದೆ. ಬರೀ ಟ್ವೆಂಟಿ ಫೈವ್ ರುಪೀಸ್ಗೆ ಒನ್ ಪೀಸ್ ಅಂತೆ, ಹಂಡ್ರೆಡ್ ರುಪೀಸ್ಗೆ ಫೋರ್ ಪೀಸ್ ಅಂತೆ. ಈ ಓವೆನಲ್ಲಿ ಇಡೋಕ್ಕೆ ಅಥವಾ ಏನಾದರೂ ಏರ್ ಟೈಟ್ ಬಾಕ್ಸ್ ಅಂತಲೇ ಏನೇ ಹೇಳ್ಬೋದು ಇದನ್ನ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಕ್ಯೂಟಾಗೂ ಇದೆ ಮತ್ತು ತಿಕ್ಕಾಗೂ ಇದೆ ಗ್ಲಾಸು. ಇದು ನೋಡಿ, ಆಲ್ರೆಡಿ ಗಸಗಸೆ ಹಾಲು ಚೆನ್ನಾಗಿ ಕುತ್ಕೊ ಕುದ್ದಿದೆ. ಜಾಸ್ತಿ ಹೊತ್ತೇನು ಕುದಿಯೋದೇನು ಬೇಡ, ಇದು ಸ್ವಲ್ಪ ಕುದ್ರೆ ಸಾಕು, ರೆಡಿ ಇದೆ. ನಾನು ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಮಗ ಅಮ್ಮ ಹಾಕ್ಕೊಡು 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 ಅಂತ ಹೇಳ್ತಾನೆ ಇದ್ದ, ಹಾಗಾಗಿ ಹಾಕ್ಕೊಡೋಣ ಅಂಥೇಳಿ ಒಂದು ಲೋಟಕ್ಕೆ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸ್ಪೂನು, ಒಂದು ಸ್ಪೂನ್ ಬೇಡ, ಹಾಫ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡ್ಬೋದು ಚೆನ್ನಾಗಿ ಬಂದಿದೆ. ಇಷ್ಟು ತೆಳ್ಳಗಿದ್ರೆ ಸಾಕು, ತುಂಬ ಗಟ್ಟಿ ಏನು ಬೇಡ. ನನಗೆ ನೆಕ್ಸ್ಟು ಇದು ಮಾಡಿಬಿಟ್ಟು ಗಾಂಧಿ ಬಜಾರಿಗೆ ಹೊರಡೋದಿತ್ತು, ಸ್ವಲ್ಪ ಕೆಲಸ ಇತ್ತು. ನನ್ನ ಮಗನಿಗೆ ಸ್ವಲ್ಪ ಪೆನ್ಗಳೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ನಾನು ಒಂದೇ ಸರಿ ತಂದಿಟ್ಬಿಡ್ತೀನಿ ಅವನಿಗೆ. ಪೆನ್ನು ಪೆನ್ಸಿಲ್ ಆಗಲಿ, ಅವನದು ಏನು ವರ್ಕು ಇದೆ ಸ್ಕೂಲ್ ಬೈ ಬೇಸು ಅದನ್ನೆಲ್ಲ ನಾನು ತಂದಿಟ್ಬಿಡ್ತೀನಿ. ಹಾಗಾಗಿ ಗಾಂಧಿ ಬಜಾರಿಗೆ ಹೊರಟಿದ್ವಿ. ರಾತ್ರಿ ಟೈಮ್ ಗಾಂಧಿ ಬಜಾರ್ ನೋಡೋದೇ ಒಂದು ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ತಗೋತೀವೋ ಬಿಡ್ತೀವೋ, ಸುಮ್ಮನೆ ಒಂದು ರೌಂಡಾದರೂ ಹಾಕೊಂಬರೋಣ ಅನ್ನೋ ಫೀಲ್ ಆಗುತ್ತೆ. ಇಲ್ಲಿ ಮಹಿಳಾ ಬ್ಯಾಂಗಲ್ ಸ್ಟೋರು ಅಂತ ಹೇಳ್ತಾರಲ್ಲ ಗಾಂಧಿ ಬಜಾರಲ್ಲಿ, ಅಲ್ಲೇ ಇರೋದು ಡಿ ವಿ ಜಿ ರೋಡಲ್ಲಿ. ಯಾರಿಗಾದರೂ ಒಂದು ಸರಿ ಇಂಥ ಐಟಮ್ ಸಿಗಲ್ಲ ಅಂತ ಇಲ್ಲ, ಎಲ್ಲ ಐಟಮು ಸಿಗತ್ತೆ. ಇಲ್ಲೆಲ್ಲ ರೋಡಲ್ಲೆಲ್ಲ <laughs> ಐಟಮ್ಗಳು ನೋಡೋಕ್ಕೆ ಒಂದು ಖುಷಿ, ತಗೋತೀವೋ ಬಿಡ್ತೀವೋ. ಆಮೇಲೆ ನಮ್ಮ ಹಸ್ಬೆಂಡು ನಮ್ಮ ಸೂರ್ಯನು ಇಬ್ಬರು ಪಾಪ ಏನಾದ್ರು ಊಟ ಮಾಡೋಣ ಬಾ ಪಾಪ ಅಂದ. ಹಾಗಾಗಿ ಆಲ್ರೆಡಿ ಊಟಕ್ಕೆ ಹೋದ್ವಿ. ನೋಡ್ಬೋದು ಗೌರಿ ಹಬ್ಬ ಹತ್ರ ಇರೋದ್ರಿಂದ ಆಲ್ರೆಡಿ ಮರಗಳು ಬಾಗಿಣ ಕೊಡೋಕೆ ಏನೇನು ಐಟಮ್ ಬೇಕು ಅದೆಲ್ಲ ರೆಡಿಯಾಗಿತ್ತು. ನಾವು ಹೋಗಿದ್ದೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. Night eight eight o'clock eight o'clock ಮೇಲೆ ಆಗಿತ್ತು ಅಂತಲೇ ಹೇಳ್ಬೋದು. ಬೇಗ ಅಲ್ಲಿ ಊಟ ಮಾಡಿಕೊಂಡು ಅಲ್ಲೇ ಗ ಈ ಹೋಟೆಲ್ ಮುಂದೆಯೇ ಇರೋದು ಜ್ಯೋತಿ ಬುಕ್ ಸ್ಟಾಲು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಳ್ಳೋದು ಇತ್ತು. ಇಲ್ಲಿ ನಮ್ಮ ಹಸ್ಬೆಂಡು ಊಟ ಆದಮೇಲೆ ಈ ಸುಪೌಷ್ಟಿಕ ಅಂತನೋ ಏನೋ ಸೌಪೌಷ್ಟಿಕ ಏನೋ ನಾನು ಸರಿ ನೋಡಲಿಲ್ಲ, ಆಲ್ರೆಡಿ ಅವ್ರು ಹೋಗ್ಬಿಟ್ಟು ಇದ್ದರು. ನೋಡ್ತೀನಿ ತುಂಬಾ ಆಯುರ್ವೇದಿಕ್ಕು ಜ್ಯೂಸಸ್ ಎಲ್ಲ ಇತ್ತು. ಒಂದೆಲ್ಗ ಸೊಪ್ಪು, ಆಮೇಲೆ ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಜ್ಯೂಸು, ತುಂಬ ಐಟಮ್ಮೇ ಇತ್ತು ಅಂತ ಹೇಳ್ಬೋದು. ನಾನು ಹಾಗೆ ಲೈಟಾಗಿ ಒಂದು ವೀಡಿಯೋ ಮಾಡ್ಕೊಳ್ಳ ಅಂತ ಕೇಳಿಬಿಟ್ಟು ಮಾಡಿಕೊಂಡೆ. ನಮ್ಮ ಹಸ್ಬೆಂಡು ಇಲ್ಲಿ ಒಂದೆಲ್ಗ ಸೊಪ್ಪಿಂದು ಜ್ಯೂಸ್ ತೊಗೊಂಡು ಕುಡಿತಾಯಿದ್ರು. ಕೇಳಿದೆ ನಾನು, ಹೆಂಗಿದೆ ರೀ, ಚೆನ್ನಾಗಿದೆಯಾ ಅಂತ. ನಾವು ನಾನು ಸಾಮಾನ್ಯ ಮನೆಯಲ್ಲೇ ಮಾಡ್ಕೊಂಬಿಡ್ತೀನಿ ಜ್ಯೂಸ್ ಗ್ಯೂಸ್ ಎಲ್ಲ. ಹೊರಗಡೆ ಕುಡಿಯೋದು ತುಂಬಾ ಕಡಿಮೆ ನಾವು ಜ್ಯೂಸೆಲ್ಲ. ನನ್ನ ಮಗ ಕುಡಿತಾನೆ, ನನಗೇನೋ ಹೊರಗಡೆ ಫುಡ್ ಅಷ್ಟು ಇಷ್ಟ ಆಗಲ್ಲ.
ಸುಪೌಷ್ಟಿಕ ಅಂತೇಳಿ, ಬರೀ ಟ್ವೆಂಟಿ ರುಪೀಸು. ಇದನ್ನು ನಾವು ಕುಡಿದ್ಬಿಟ್ಟು ನೆಕ್ಸ್ಟು ಜ್ಯೋತಿ ಬುಕ್ ಸ್ಟಾಲಿಗೆ ಹೋಗೋಣ ಅಂಥೇಳಿ ಹೊರಟ್ವಿ. ಜ್ಯೋತಿ ಬುಕ್ ಸ್ಟಾಲ್ ಆಲ್ರೆಡಿ ಶೆಟ್ಟರ್ ಎಳೆದ್ಬಿಟ್ಟಿದ್ರು, ಇನ್ನೊಂದು ಚೂರು ಒಂದೇ ಒಂದು ಡೋರ್ ತೆಗೆದಿದ್ರು. ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಮಾಡ್ಕೊಳ್ಳ ಅಂತ ಕೇಳಿದೆ. ಕೆ ಅಯ್ಯೋ ಮ ಬೆಳಗ್ಗೆ ಬನ್ನಿ ಮೇಡಮ್, ಆರಾಮಾಗಿ ನಾನೇ ಎಲ್ಲ ತೋರಿಸ್ಕೊಡ್ತೀನಿ ಅಂತ ತುಂಬ ಚೆನ್ನಾಗೇ ಮಾತಾಡ್ಸಿದ್ರು. ಇರಲಿ, ನಾನೊಂದು ಸಣ್ಣ ಕ್ಲಿಪ್ಪಾಗಿ ತೊಗೊಂಡ್ಬಿಟ್ಟು, ನನ್ನ ಮಗ ಇಲ್ಲಿ ಬಂದುಬಿಟ್ರೆ ಹೊರಗೆ ಬರೋದಿಲ್ಲ, ಹಾಗಾಗಿ ಬೇಗ ಬೇಗ ಹೆಂಗೂ ಕ್ಲೋಸ್ ಆಗ್ತಾಯಿದೆ ಬಾ ಅಂಥೇಳಿ ತೊಗೊಂಡ್ಬಿಟ್ಟು ಅಲ್ಲಿಂದ ನಮಗೆ ಮೆಡಿಕಲ್ ಸ್ಟೋರಲ್ಲಿ ಸ್ವಲ್ಪ ಕೆಲಸ ಬೇರೆ ಇತ್ತು, ಹಾಗಾಗಿ ಅಲ್ಲೊಂದು ಸ್ವಲ್ಪ ಮೆಡಿಕಲ್ ಸ್ಟೋರಿಗೆ ಹೋಗ್ಬಿಟ್ಟು ಸೀದಾ ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಈ ದಿನದ ನನ್ನ ರೊಟೀನ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಬಾಯ್ ಸ್ನೇಹಿತರೆ.